ದ್ವಿತೀಯ ಭಾಷಾ ಕನ್ನಡ ಗದ್ಯ ಮೂರು ನವಿಲು. ಇಂದಿನ ವಿಡಿಯೋದಲ್ಲಿ ನವಿಲು ಪಾಠದ ಸಂಪೂರ್ಣವಾದ ಪ್ರಶ್ನೆ ಉತ್ತರಗಳನ್ನು ಕೊಡಲಾಗಿದೆ. ಪ್ರಶ್ನೆಗಳು: ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನವಿಲಿನ ಕಣ್ಣುಗಳು ಹೇಗೆ ಹೊಳೆಯುತ್ತವೆ? ಉತ್ತರ: ನವಿಲಿನ ಕಣ್ಣುಗಳು ಫಳಫಳ ಎಂದು ಹೊಳೆಯುತ್ತವೆ. ಪ್ರಶ್ನೆ ಎರಡು, ನವಿಲು ಯಾವ ರೀತಿ ಕುಣಿಯುತ್ತದೆ? ನವಿಲು ಥಕಥೈ ಎಂದು ಕುಣಿಯುತ್ತದೆ. ಪ್ರಶ್ನೆ ಮೂರು, ನವಿಲಿಗೆ ಇರುವ ಇತರ ಹೆಸರುಗಳಾವುವು? ಮಯೂರಶಿಖಿ, ಸಹಸ್ರಾಕ್ಷ ಎಂದು ಕರೆಯುತ್ತಾರೆ. ನವಿಲಿಗೆ ಭಾರತದಲ್ಲಿ ಯಾವ ಗೌರವ ಲಭಿಸಿದೆ? ಉತ್ತರ ನಾಲ್ಕು, ರಾಷ್ಟ್ರಪಕ್ಷಿ ಎಂಬ ಗೌರವ ಲಭಿಸಿದೆ. ಪ್ರಶ್ನೆ ಐದು, ನವಿಲು ಗರಿ ಯಾರ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ? ನವಿಲುಗರಿ ಮುರಳಿ ಮೋಹನನ ಜುಟ್ಟಿನ ಅಲಂಕಾರವು ಎಂದು ಬಳಕೆಯಾಗಿದೆ. ಪ್ರಶ್ನೆ ಆರು, ನೀಲಿ ಬಣ್ಣದ ನವಿಲುಗಳು ಯಾವ ದೇಶಗಳಲ್ಲಿ ಕಂಡುಬರುತ್ತವೆ? ಭಾರತ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ಕಂಡುಬರುತ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ನವಿಲು ಕುಣಿಯುವ ರೀತಿಯನ್ನು ವರ್ಣಿಸಿರಿ. ಉತ್ತರ: ಜುಳುಜುಳು ಹರಿಯುವ ನದಿ, ಹಚ್ಚ ಹಸಿರಿನ ಮೈದಾನ, ಕರಿಮೋಡದ ಅಲೆಗಳು, ತಣ್ಣನೆಯ ಗಾಳಿ, ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನಬಿಲ್ಲು, ಜಿನುಗುವ ಸೊನೆ, ಮಳೆ, ನವಿಲು ಕುಣಿಯಲು ಆರಂಭಿಸುತ್ತದೆ. ಪ್ರಶ್ನೆ ಎರಡು, ನವಿಲಿನ ಗರಿಯ ವಿಶೇಷತೆಗಳೇನು? ಉತ್ತರ: ನವಿಲು ಗರಿಯಲ್ಲಿ ಹೊಳಪುಳ್ಳ ಕಣ್ಣಿದೆ. ಅದು ಹಸಿರು ಮಿಶ್ರಿತ ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ. ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಚಮಕಿಸುತ್ತದೆ. ಇದು ನವಿಲಿನ ಗರಿಯ ವಿಶೇಷತೆಗಳು. ನವಿಲನ್ನು ಸಹಸ್ರಾಕ್ಷ ಎಂದು ಏಕೆ ಕರೆಯು ಕರೆಯುವರು? ಉತ್ತರ: ನವಿಲು ಗರಿಯಲ್ಲಿ ಹೊಳಪುಳ್ಳ ಕಣ್ಣಿದೆ. ಹಸಿರು ಮಿಶ್ರಿತ ನೀಲಿ ತಾಮ್ರದ ತಾಮ್ರ ಮಿಶ್ರಿತ ನವಿಲನ್ನು ಬಂಗಾರ ವರ್ಣದ ಉಂಗುರ ಇದಕ್ಕೆ ಸಾವಿರ ಕಣ್ಣುಳ್ಳ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ. ಪ್ರಶ್ನೆ ನಾಲ್ಕು, ಗಂಡು ನವಿಲಿನ ವಿಶೇಷತೆಗಳೇನು?
ಉತ್ತರ: ಗಂಡು ನವಿಲಿನ ಗರಿ ಮುರಳೀಮೋಹನನ ಅಲಂಕಾರವಾಗಿದೆ. ದೊಡ್ಡ ಪುಕ್ಕಗಳನ್ನು ಹೊಂದಿ ಹೆಣ್ಣಿಗಿಲ್ಲದ ರೂಪ ಗಂಡಿಗಿದೆ. ಪ್ರಶ್ನೆ ಐದು. ನವಿಲನ್ನು ರೈತ ಮಿತ್ರ ಎಂದು ಏಕೆ ಕರೆಯುತ್ತಾರೆ? ಉತ್ತರ: ಬೆಳೆದ ಫಸಲಿಗೆ ಕೀಟ ಬಾಧೆ ತಗುಲದಂತೆ ಬೆಳೆಗಳ ರಕ್ಷಣೆ ಮಾಡುತ್ತದೆ, ಕೀಟಗಳನ್ನು ತಿನ್ನುತ್ತದೆ. ಇದಕ್ಕೆ ನವಿಲನ್ನು ರೈತ ಮಿತ್ರ ಎಂದು ಕರೆಯುತ್ತಾರೆ. ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ರೈತ ಮಿತ್ರ ನವಿಲು, ತುರಾಯಿ ತುರಾಯಿ ಜುಟ್ಟು, ಮನೋಹರ ಸುಂದರ, ಆಕಾಶ ಕಾಮನಬಿಲ್ಲು, ಚಮಕಿಸು ಹೊಳಪು. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಷಣ್ಮುಖನ ವಾಹನ ನವಿಲು. ನವಿಲು ನೋಡಲು ಎಷ್ಟು ಸುಂದರವೋ ಅಷ್ಟೇ ಶಿಸ್ತಿನ ಸಿಪಾಯಿ. ನವಿಲು ಇರುವ ಪ್ರದೇಶಗಳಲ್ಲಿ ಇವು ಸುಳಿಯಲಾರವು. ಹಾವುಗಳು. ನವಿಲಿಗೆ ಹಸಿರು ಛಾಯೆ ಈ ದೇಶಗಳಲ್ಲಿ ಇರುತ್ತದೆ. ಜಾವಾ ಮತ್ತು ಮಯನ್ಮಾರ್. ಭಾಷಾಭ್ಯಾಸ. ಈ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿ ಬರೆಯಿರಿ. ಹಚ್ಚ ಹಸಿರು. ನಮ್ಮ ಶಾಲೆಯ ಮೈದಾನ ಹಚ್ಚ ಹಸಿರಿನಿಂದ ಕೂಡಿದೆ. ಅಪರಾಧ. ನವಿಲುಗಳನ್ನು ಹಿಂಸಿಸುವುದು, ಕೊಲ್ಲುವುದು ಅಪರಾಧ. ಸುಂದರ. ಕೃಷ್ಣನ ಕೊಳಲು ಕೊಳಲು ಸುಂದರವಾಗಿದೆ. ಸಂಕೇತ. ಕಪ್ಪು ಮೋಡಗಳು ಮಳೆ ಬರುವ ಸಂಕೇತವನ್ನು ತೋರುತ್ತವೆ. ಮನಸೋಲು. ಪ್ರಕೃತಿಯ ಸೌಂದರ್ಯವನ್ನು ಕಂಡು ನಾನು ಮನಸೋತೆನು. ಶಿಸ್ತಿನ ಸಿಪಾಯಿ. ದೇಶ ಕಾಯುವುದರಲ್ಲಿ ನಮ್ಮ ಸೈನಿಕರು ಶಿಸ್ತಿನ ಸಿಪಾಯಿಗಳಾಗಿದ್ದಾರೆ.
ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ: ನೃತ್ಯ, ನರ್ತನ, ಕುಣಿತ. ನಯನ ಕಣ್ಣು, ನೇತ್ರ. ನವಿಲು ಸಹಸ್ರಾಕ್ಷ ಮನೋಹರ. ಲಾವಣ್ಯ ಗರಿ ಸುಂದರ ಮನೋಹರ. ರೆಕ್ಕೆ ಗರಿ ಪುಕ್ಕ. ಬಂಗಾರ ಚಿನ್ನ ಕನಕ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಹಿಂಸೆ ಅಹಿಂಸೆ. ಆರಂಭ ಅಂತ್ಯ. ಹೊಗಳು ತೆರಳು. ಶಿಸ್ತು ಅಶಿಸ್ತು. ಈ ಪದಗಳನ್ನು ಗಟ್ಟಿಯಾಗಿ ಉಚ್ಚರಿಸಿ ಬರೆಯಿರಿ. ಹಚ್ಚ ಹಸಿರು, ರಾಷ್ಟ್ರಪಕ್ಷಿ, ಸಹಸ್ರಾಕ್ಷ, ಷಣ್ಮುಖ. ಗೆಳೆ ಎಳೆದಿರುವ ಅನುಕರಣೀಯ ಪದಗಳನ್ನು ಗಮನಿಸಿ ಸ್ಪಷ್ಟವಾಗಿ ಉಚ್ಚರಿಸಿರಿ. ಜುಳು ಜುಳು ನದಿ ಹರಿಯುತ್ತದೆ ಜುಳು ಜುಳು. ಫಳ ಫಳ, ಥಕ ಥೈ, ಢಣ ಢಣ, ಜಿಟಿ ಜಿಟಿ. ಕೆಳಗಿನ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಅರ್ಥ ವ್ಯತ್ಯಾಸ ತಿಳಿಯಿರಿ. ಅಕ್ಕಿ ಹಕ್ಕಿ, ಝರಿ ಜರಿ, ಕಾಳು ಕಾಲು, ಅರಿ ಹರಿ, ದನ ಧನ, ಫಲ ಫಲ, ಹಣ್ಣು ಉಳ್ಳು ಉಣ್ಣು ಹಣ್ಣು, ಏರು ಹೇರು. ಸೈದ್ಧಾಂತಿಕ ವ್ಯಾಕರಣ. ಕೆಳಗಿನ ಅಕ್ಷರಗಳನ್ನು ಸೇರಿಸಿ ಗುಣಿತಾಕ್ಷರ ಬರೆಯಿರಿ. ಯ ಪ್ಲಸ್ ಅ ಯ, ರ ಪ್ಲಸ್ ಆ. ಸೊ ಈ ರೀತಿಯಾಗಿ ಒತ್ತಕ್ಷರ ಸಂಯುಕ್ತಾಕ್ಷರಗಳು. ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ ಅಕ್ಕ. ಧನ್ಯವಾದಗಳು.